Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಮುಗ್ದಾಗಿದೆ. Narendra Modi ಅವರು ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಅಂದ್ರೆ ಪ್ರಧಾನಿಯಾಗಿ ಅಧಿಕಾರವನ್ನ ಮೂರನೇ ಬಾರಿಗೆ ಸ್ವೀಕರಿಸಿದ್ದು, ಇದೀಗ ಮೋದಿ 3.0 ಅನ್ನುವಂತಹ ಒಂದು ಸರ್ಕಾರವನ್ನ ರಚಿಸಿಯಾಗಿದೆ. ಆದ್ರೆ ಈ ಬಾರಿ Narendra Modi ಹಾಗೆ BJPಗೆ ಒಂದ್ ರೀತಿಯಲ್ಲಿ ಶಾಕ್ ಎದುರಾಗಿದ್ದು ಏನು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ BJPಯ ಅಧಪತನ. ಹೌದು, BJP ಈ ಬಾರಿ ಉತ್ತರ ಪ್ರದೇಶದಲ್ಲಿ ಅತ್ಯಂತ ಕಡಿಮೆ ಸೀಟ್ಗಳನ್ನ ಪಡೆದಿದೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಉತ್ತುಂಗದಲ್ಲಿದ್ದಂತಹ BJP ಯಾಕೆ ಏಕಾಏಕಿ ಕುಸಿದು ಬೀಳ್ತು? ಕಾರಣ ಏನು? ಇಲ್ಲಿನ ಆಂತರಿಕ ವರದಿ ಏನ್ ಹೇಳುತ್ತೆ ನೋಡೋಣ. ಸ್ನೇಹಿತರೆ, ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಏರ್ಬೇಕು ಅಂತ ಆದ್ರೆ ಉತ್ತರ ಪ್ರದೇಶದ ಫಲಿತಾಂಶವು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತದೆ ಎಂಬ ಇತಿಹಾಸವನ್ನ ಮೊದಲ ಬಾರಿಗೆ ಮುರಿದು ಹಾಕಲಾಗಿದೆ. ಉತ್ತರ ಪ್ರದೇಶದಲ್ಲಿ ಹೀನಾಯ ಸೋಲು ಅನುಭವಿಸಿದ್ರೂ ಕೂಡ BJP ನೇತೃತ್ವದ NDA ಕೂಟ ಕೇಂದ್ರದಲ್ಲಿ ಮೂರನೇ ಬಾರಿಗೆ ಅಧಿಕಾರದ ಗದ್ದುಗೆಯನ್ನು ಏರಿದೆ. ಆದರೆ Narendra Modi ಮತ್ತು BJPಗೆ ಉತ್ತರ ಪ್ರದೇಶದ ಫಲಿತಾಂಶ ನಿರಾಸೆಯನ್ನ ಮೂಡಿಸಿದಂತೂ ಸುಳ್ಳಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ BJP ಕಳೆದ ಬಾರಿಗಿಂತ ಹೀನಾಯ ಪ್ರದರ್ಶನವನ್ನ ತೋರಿದ್ರೂ ಪಕ್ಷದೊಳಗೆ ವಿಮರ್ಶೆ ಆರಂಭಗೊಂಡಿದ್ದು BJPಯ ಇಂತಹ ಸೋಲಿಗೆ ಕಾರಣ ಏನು ಅದನ್ನು ತಿಳಿಯಲು ಹಿರಿಯ ನಾಯಕರು ಮುಂದಾಗಿದ್ದಾರೆ. ಇದರ ಬೆನ್ನಲ್ಲೇ ಮುಂಬರುವಂತಹ ವಿಧಾನಸಭಾ ಚುನಾವಣೆಯನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈಗಿನಿಂದಲೇ ಉತ್ತರ ಪ್ರದೇಶ BJPಯನ್ನ ಪುನಃ ತಳಮಟ್ಟದಲ್ಲಿ ಸಂಘಟನೆಯನ್ನ ಮಾಡಲು ಅತ್ಯಂತ ಶೀಘ್ರವಾಗಿ ಕೆಲಸವನ್ನ ಶುರು ಮಾಡಿದ್ದಾರೆ. ಹಲವು ಸುತ್ತಿನ ಸಭೆಗಳ ನಂತರ ಯುಪಿಯಲ್ಲಿ BJPಯು ಯಾಕೆ ಕೆಟ್ಟ ಸ್ಥಿತಿಯಲ್ಲಿದೆ ಎಂಬುದು ಪಕ್ಷದ ನಾಯಕರಿಗೆ ತಿಳಿದು ಬಂದಿದ್ದು, ಇದೇ ವೇಳೆ BJPಯ ಈ ಸ್ಥಿತಿಗೆ ಕಾರಣ ಏನು ಅನ್ನೋದರ ಕುರಿತು ಶೀಘ್ರದಲ್ಲಿಯೇ ಸಂಪೂರ್ಣ ವರದಿ ಸಿದ್ಧಪಡಿಸಿ ದೆಹಲಿಯಲ್ಲಿ ಹೈಕಮಾಂಡ್ಗೆ ಸಲ್ಲಿಸಲು ಮುಂದಾಗಿದ್ದಾರೆ. ಆ ಬಳಿಕ ಪಕ್ಷ ಸಂಘಟನೆ ಹಾಗೂ ಸರ್ಕಾರದಲ್ಲಿ ಬದಲಾವಣೆ ಸೇರಿದಂತೆ ಹಲವು ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಏನು ಮೂಲಗಳಿಂದ ಬರ್ತಾ ಇರುವ ಸುದ್ದಿಗಳ ಪ್ರಕಾರ ಯುಪಿಯಲ್ಲಿ BJP ಸೋಲಿನ ಪ್ರಾಥಮಿಕ ವರದಿ ಸಿದ್ಧವಾಗಿದೆ. ಇನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ BJP ಅಭ್ಯರ್ಥಿಗಳು ತಮ್ಮ ಸ್ವಸಾಮರ್ಥ್ಯಕ್ಕಿಂತಲೂ Narendra Modi ಮತ್ತು Yogi Adityanath ಅವರ ಹೆಸರಿನ ಬಲದ ಮೇಲೆ ತಮ್ಮನ್ನ ತಾವು ವಿಜಯಶಾಲಿ ಅಂತ ಪರಿಗಣಿಸ್ತಾ ಇದ್ರು. ಇದರಿಂದ ಅವರು ಗೆಲ್ಲುವಂತಹ ಉತ್ಸಾಹದಲ್ಲಿದ್ರು. ಇದರ ಪರಿಣಾಮ ಅಭ್ಯರ್ಥಿಗಳು ಮತದಾರರ ಕೆಂಗಣ್ಣಿಗೆ ಗುರಿಯಾದ್ರು. ಇದಲ್ಲದೆ ಮೋದಿ ಸರ್ಕಾರದ ಮೊದಲ ಅವಧಿಯಲ್ಲಿ ಸತತ 2 ಬಾರಿ ಗೆದ್ದಂತಹ ಹಾಲಿ ಸಂಸದರ ವಿರುದ್ಧ ಸಾರ್ವಜನಿಕರಲ್ಲಿ ತೀವ್ರ ಅಸಮಾಧಾನ ವ್ಯಕ್ತವಾಗಿತ್ತು. ಹಾಲಿ ಸಂಸದರು ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡದೇ ಇರೋದು, ಮತದಾರರ ಸಂಕಷ್ಟ ಅಹವಾಲುಗಳನ್ನು ಕೇಳದೇ ಇರೋದು ಸೇರಿದಂತೆ ತಮ್ಮ ಜವಾಬ್ದಾರಿಯನ್ನ ಮರೆತು ಮೋದಿಯ ನಾಮಬಲ ಒಂದನ್ನೇ ನಂಬಿ ಜೀವನ ಸಾಗಿಸ್ತಾ ಇದ್ರು. ಇದು ಮತದಾರರ ಕೆಂಗಣ್ಣಿಗೆ ಗುರಿಯಾಗಿ ನೀನು ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ನಾಯಕ, ಮೋದಿ ಯೋಗಿ ಹೆಸರು ಹೆಚ್ಚು ದಿನ ಬಾಳಿಕೆ ಬರಲ್ಲ ಅನ್ನೋದನ್ನ ತೋರಿಸಿಕೊಟ್ರು. ಇನ್ನೊಂದು ವಿಶೇಷವಾಗಿ ಅನೇಕ ಸಂಸದರು ಮತದಾರರ ಜೊತೆಗೆ ದರ್ಪದಿಂದ ವರ್ತಿಸಿದ್ದು ಮಾತ್ರವಲ್ಲದೆ ಸ್ವತಃ BJP ಕಾರ್ಯಕರ್ತರೇ ಬೀದಿಗಿಳಿಯದೆ ಪಕ್ಷದ ಪರ ಪ್ರಚಾರ ಮಾಡಿಲ್ಲ ಅಂತ ತಿಳಿದು ಬಂದಿದೆ. ಇನ್ನು ಸಂಸದರು ಮತ್ತು ಶಾಸಕರ ನಡುವೆ ಹೊಂದಾಣಿಕೆ ಇಲ್ಲ. ಹೌದು, ಸಂಸದರ ಜೊತೆಗೆ ಪಕ್ಷದ ಪದಾಧಿಕಾರಿಗಳ ಸಮನ್ವಯತೆ ಸರಿಯಾಗಿಲ್ಲ ಎಂಬುದು ಪಕ್ಷದ ಆಂತರಿಕ ಪರಿಶೀಲನೆ ವೇಳೆ ಬೆಳಕಿಗೆ ಬಂದ ಇನ್ನೊಂದು ವಿಷಯ. ಇದರಿಂದಾಗಿ ಮತದಾರರಿಗೆ ವೋಟಿಂಗ್ ಸ್ಲಿಪ್ ತಲುಪಿಸುವ ಕಾರ್ಯ ಅತ್ಯಂತ ಮಂದಗತಿಯಲ್ಲಿ ನಡೆದಿದೆ. ಪಕ್ಷದ ಶಾಸಕರು ಮತ್ತು ಸಂಸದರ ಮಧ್ಯೆ ಸಂಬಂಧ ಕೆಟ್ಟಿರೋದ್ರಿಂದ ಕೆಲವು ಜಿಲ್ಲೆಗಳಲ್ಲಿ ಶಾಸಕರು ಸ್ವಂತ ಪಕ್ಷದ ಸಂಸದ ಅಭ್ಯರ್ಥಿಗಳ ಪರ ಕೆಲಸವನ್ನೇ ಮಾಡಿಲ್ಲ. ಅತ್ತ ಸಂಸದ ಅಭ್ಯರ್ಥಿಗಳು ಸಹ ದುರಹಂಕಾರದಿಂದ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ಮಾಡಲಿಲ್ಲ. ಹೀಗಾಗಿ ಸಮನ್ವಯದ ಕೊರತೆಯಿಂದ ಶಾಸಕರು ಪೂರ್ಣ ಹೃದಯದಿಂದ ಅಭ್ಯರ್ಥಿಯನ್ನ ಬೆಂಬಲಿಸಲಿಲ್ಲ. ಇನ್ನು BJP ಯ ಚಿಂತೆಯನ್ನ ಹೆಚ್ಚಿಸಿದೆ ಯುಪಿಯ ಸೋಲು. ಹೌದು, ಮೂಲಗಳ ಪ್ರಕಾರ ರಾಜ್ಯ ಸರ್ಕಾರವು ಸುಮಾರು 3 ಡಜನ್ ಸಂಸದರ ಟಿಕೆಟ್ಗಳನ್ನು ಬದಲಾಯಿಸಲು ಹೈಕಮಾಂಡ್ ಬಳಿ ಕೇಳಿಕೊಂಡಿತ್ತು. ಆದರೆ ದೆಹಲಿ ನಾಯಕರು ಅದನ್ನು ನಿರ್ಲಕ್ಷಿಸಿದ್ರು ಎಂಬ ಅಂಶವು ಪರಿಶೀಲನೆಯಿಂದ ತಿಳಿದು ಬಂದಿದೆ. ಸರ್ಕಾರ ನೀಡಿರುವಂತಹ ಸಲಹೆಗಳನ್ನು ಅನುಷ್ಠಾನಗೊಳಿಸಿದ್ರೆ ಫಲಿತಾಂಶವೇ ಬೇರೆಯಾಗಬಹುದಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು BJP ಯೇತರ ಮೂಲಗಳ ಪ್ರಕಾರ ಮೋದಿ ನಂತರ Yogi Adityanath ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ ದೇಶದಾದ್ಯಂತ ಅನೇಕ BJP ಕಾರ್ಯಕರ್ತರಲ್ಲಿ ಆಸೆ ಇದ್ದು, ಇದು ಅಮಿತ್ ಶಾಗೆ ಇಷ್ಟ ಇಲ್ಲ. ಹೀಗಾಗಿ ಅಭ್ಯರ್ಥಿ ಬದಲಾಯಿಸುವ Yogi Adityanath ಹೇಳಿಕೆಗೆ ಅಮಿತ್ ಶಾ ಸೊಪ್ಪು ಹಾಕದೆ ಇರೋದು BJP ಸೋಲಿಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು BJP ನಾಯಕರು ದುರ್ಬಲರು ಅಂತ ಸಾಬೀತುಪಡಿಸಿದ ಮತ್ತೊಂದು ಸ್ಥಳ ಅಂತ ಅಂದ್ರೆ ಸಂವಿಧಾನವನ್ನ ಬದಲಾಯಿಸುವ ಮತ್ತು ಮೀಸಲಾತಿಯನ್ನು ತೆಗೆಯುವ ದುರಹಂಕಾರಿ ಹೇಳಿಕೆ ನೀಡಿದ್ದು. ಇದನ್ನ ದಾಳವನ್ನಾಗಿಸಿದಂತಹ ಪ್ರತಿಪಕ್ಷಗಳು BJP ಗೆ ಸರಿಯಾದ ಏಟನ್ನ ಕೊಟ್ಟಿದ್ವು. ಇದನ್ನ ಸಮರ್ಥವಾಗಿ BJP ಎದುರಿಸಲೇ ಇಲ್ಲ. ಇನ್ನು ಪ್ರತಿಪಕ್ಷಗಳ ನಾಯಕರಲ್ಲಿ ವಿಶೇಷವಾಗಿ Akhilesh Yadav ಅವರ ಪ್ರತಿ ಸಭೆ ಅಥವಾ ರ್ಯಾಲಿಯಲ್ಲಿ BJP ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸ್ತದೆ, ದಲಿತರ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಮೀಸಲಾತಿಯನ್ನ ತೆಗೆದುಹಾಕ್ತದೆ ಎನ್ನುವಂತಹ ವಿಷಯವನ್ನ ಪದೇ ಪದೇ ಪ್ರಬಲವಾಗಿ ಮಾತನಾಡ್ತಾ ಇದ್ರು. ಇದರ ಪರಿಣಾಮವಾಗಿ ದಲಿತರು ಮತ್ತು ಹಿಂದುಳಿದ ವರ್ಗಗಳ ಮತದಾರರು ತಮ್ಮ ಒಲವನ್ನ ಬದಲಾಯಿಸಿದ್ರು. ಇದರಿಂದಾಗಿ ಅವರು INDIA ಒಕ್ಕೂಟದ ಅಭ್ಯರ್ಥಿಗಳ ಪರವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನ ಚಲಾಯಿಸಿದ್ರು. ಇನ್ನು BJP ನಾಯಕರ ನೀರಸ ಪ್ರಚಾರ. ಇನ್ನು BJP ಯ ಸ್ಟಾರ್ ಪ್ರಚಾರಕರು ಮತ್ತು ಮುಖಂಡರು ಪ್ರತಿ ಚುನಾವಣಾ ಭಾಷಣದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಳಪೆ ಕಲ್ಯಾಣ ಯೋಜನೆಗಳ ಬಗ್ಗೆ ಬಡಾಯಿ ಕೊಚ್ಕೊಂಡ್ರು. ಆದರೆ Congress ಘೋಷಿಸಿದ ತಿಂಗಳಿಗೆ 8,500 ರೂಪಾಯಿಗಳ ಗ್ಯಾರಂಟಿ ಯೋಜನೆ ಮತದಾರರನ್ನ ಆಕರ್ಷಿಸಿತು. ಆದರೆ ಈ ಯೋಜನೆಯ ಹಿಂದಿನ ನಿಖರವಾದ ಲೆಕ್ಕಾಚಾರವನ್ನ ಜನರಿಗೆ ವಿವರಿಸಲು BJP ಗೆ ಸಾಧ್ಯವಾಗಲಿಲ್ಲ. ಸ್ಥಳೀಯ ಸಮೀಕರಣಗಳ ಜೊತೆಗೆ ಯೋಗಿ ಆಡಳಿತದ ವೈಫಲ್ಯ, ಪರೀಕ್ಷಾ ಪೇಪರ್ ಸೋರಿಕೆ ಮತ್ತು ಅಗ್ನಿವೀರ್ನಂತಹ ಯೋಜನೆಗಳ ಎಲ್ಲಾ ನಕಾರಾತ್ಮಕ ಅಂಶಗಳ ಬಗ್ಗೆ ಜನರಿಗೆ ಮನವರಿಕೆ ಮಾಡುವಲ್ಲಿ ಪ್ರತಿಪಕ್ಷಗಳು ಯಶಸ್ವಿಯಾಗಿದ್ವು. ಆದರೆ BJP ಗೆ ಇದನ್ನ ಸರಿಯಾಗಿ ಎದುರಿಸಲು ಸಾಧ್ಯವಾಗಲಿಲ್ಲ. ಹಾಲಿ ಸಂಸದರು ತಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡದೇ ಇರೋದು, ಮತದಾರರ ಸಂಕಷ್ಟ ಸಮಸ್ಯೆಗಳನ್ನ ಕೇಳದೇ ಇರೋದು ಸೇರಿದಂತೆ ತಮ್ಮ ಜವಾಬ್ದಾರಿ ಮರೆತು ಮೋದಿಯ ನಾಮಬಲ ಒಂದನ್ನೇ ನಂಬಿಕೊಳ್ತಿದ್ದು ಸಹ BJP ಸೋಲಿಗೆ ಕಾರಣ. ಕೆಲಸವನ್ನೇ ಮಾಡಲ್ಲ, ಆದರೆ ಸಂಬಳ ಕೊಡಿ ಅಂದ್ರೆ ಆಗುತ್ತಾ? ಖಂಡಿತ ಆಗಲ್ಲ. ಈಗ ಉತ್ತರ ಪ್ರದೇಶದಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿಯಿಂದಾಗಿ ಅಲ್ಲಿ BJP ಒಂದು ರೀತಿಯಲ್ಲಿ ಅಂದುಕೊಂಡೇ ಇರಲಿಲ್ಲ ಅಷ್ಟು ಕಡಿಮೆ ಸೀಟ್ ಬರುತ್ತಂತ. ಆ ರೀತಿಯಾದ ಕಡಿಮೆ ಸೀಟ್ ಬಂದಿದೆ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಒಟ್ಟು 80 ಸೀಟ್ ಇದ್ದು ಇದರಲ್ಲಿ 45ರಲ್ಲಿ INDIA ಒಕ್ಕೂಟ ಮುಂದೆ ಇದ್ರೆ BJP ಕೇವಲ 34 ಸೀಟ್ಗಳನ್ನು ಪಡೆದುಕೊಂಡು ಒಂದು ರೀತಿಯಲ್ಲಿ ಉತ್ತರ ಪ್ರದೇಶದಲ್ಲಿಯೇ ಸೋಲನ್ನು ಅನುಭವಿಸಿದೆ. ಇದು ಒಂದು ರೀತಿಯಲ್ಲಿ BJP ಗೆ ಇದೀಗ ಮುಖಭಂಗವಾಗಿದ್ದು, ಸೋಲಿನ ಕಾರಣವನ್ನು ತಿಳಿಯಲು ಇದೀಗ BJP ಪ್ರಯತ್ನಿಸಿದೆ. ಹಾಗೆ ಇದೀಗ ಆಂತರಿಕ ವರದಿಯಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನಾವು ಹೇಳಿದ್ದೀವಿ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಸ್ನೇಹಿತರೆ, ಅಯೋಧ್ಯೆಯಲ್ಲಿಯೇ ರಾಮ ಮಂದಿರವನ್ನು ಸ್ಥಾಪಿಸಿ ಈ ರಾಮ ಮಂದಿರ ಈ ಬಾರಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಒಂದು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅನ್ನುವಂತ ಅನ್ಕೊಂಡಿದ್ದಂತಹ BJP ಗೆ ಅಥವಾ Narendra Modi ಆ್ಯಂಡ್ ಟೀಮ್ಗೆ ಒಂದು ರೀತಿಯಲ್ಲಿ ಈ ರಿಸಲ್ಟ್, ಅಯೋಧ್ಯೆಯಲ್ಲಿಯೇ BJP ಯ ಸೋಲು ಒಂದು ರೀತಿಯಲ್ಲಿ ಶಾಕ್ ಮೇಲೆ ಶಾಕ್ ಅಂತ ಹೇಳ್ಬೋದು, ಅದು ಅತಿ ದೊಡ್ಡ ಶಾಕ್ ಅಂತಾಗಿದೆ. ಆದರೆ ನರೇಂದ್ರ ಮೋದಿಯವರು ಇದೆಲ್ಲವನ್ನ ಮೆಟ್ಟಿ ನಿಂತು ಇದೀಗ ಮೂರನೇ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರವನ್ನ ಸ್ಥಾಪಿಸಿದ್ದಾರೆ, ಸರ್ಕಾರವನ್ನ ರಚಿಸಿ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರಿಗೆ ಯಾವ ರೀತಿಯಾದಂತಹ ಒಂದು ಸವಾಲುಗಳು ಎದುರಾಗಬಹುದು? ಇದೀಗ ಸಮ್ಮಿಶ್ರ ಸರ್ಕಾರ ರಚನೆಯಾಗಿದ್ದು, ಮೋದಿ ಸರ್ಕಾರಕ್ಕೆ ಬೆಂಬಲವನ್ನು ನೀಡಿದವರು ನಂತರ ದಿನಗಳಲ್ಲಿ ಯಾವ ರೀತಿಯಾದಂತಹ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಬಹುದು, ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.